ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ಶಾಪಿಂಗ್ ಹೋಗಿದ್ದೆ. ಏನೇನು ಶಾಪ್ ಮಾಡ್ಕೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ಬನ್ನಿ, ಏನೇನು ಶಾಪ್ ಮಾಡಿದ್ದೀನಿ ಅಂತ ನೋಡೋಣ. ಮೊದಲಿಗೆ ನಾನು ನನಗೆ ಅಂತ ಕುರ್ತಿ ತೊಗೊಂಡಿದ್ದೀನಿ. ಇದು ಒಂದು ಬ್ಲೂ ಕುರ್ತಿ. ನನಗೆ ಈ ಕುರ್ತಿ ತುಂಬ ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದು ಫೋರ್ ನೈಂಟಿ ನೈನ್. ನೆಕ್ಸ್ಟು ಇದು ವೈಟ್ ಕುರ್ತಿ. ಈ ಕುರ್ತಿದು ನನ್ನ ಸೈಜ್ ಸಿಗಲಿಲ್ಲ, ಆದರೂ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನಾನು ಬೇರೆ ಸೈಜ್ ತೊಗೊಂಡಿದ್ದೀನಿ. ಆಲ್ಟ್ರೇಷನ್ ಮಾಡ್ಕೊಬೇಕು, ಇದನ್ನು ಮಾಡಿಸ್ಕೋಬೇಕು. ಇದ್ರ ಪ್ರೈಸ್ ಬಂದು thousand four ninety nine. Next ನಾನು ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು ಪ್ಯಾಂಟ್ ತೊಗೊಂಡಿದ್ದೀನಿ. ನೆಕ್ಸ್ಟು ಇದು ನನ್ನ ಹಸ್ಬೆಂಡ್ಗೆ ಅಂತ, ಅವರು ಡೈಲಿ ವೇರ್ಗೆ ಅಂತ ಟೀ ಶರ್ಟ್ ತೊಗೊಂಡ್ರು. ಇದು ಪ್ರೈಸ್ ಬಂದು ಫೋರ್ ನೈಂಟಿ ನೈನ್. ಇದು ನನ್ನ ಮಗಳಿಗೆ ಅಂತ ತಗೊಂಡಿದ್ದು ಟಾಪು. ಇದ್ರ ಪ್ರೈಸ್ ಬಂದು ಸಿಕ್ಸ್ ಫಾರ್ಟಿ ನೈನ್. ಇದು ನಮ್ಮ ಮನೆಯವ್ರದ್ದು ಟೀ ಶರ್ಟು. ಇದ್ರ ಪ್ರೈಸು ಫೋರ್ ನೈಂಟಿ ನೈನ್. ಇದು ಇನ್ನೊಂದು ಟೀ ಶರ್ಟು. ಇದ್ರ ಪ್ರೈಸ್ ಬಂದು ಸೆವೆನ್ ನೈಂಟಿ ನೈನ್. ಈ ಶಿ ಈ ಟೀ ಶರ್ಟ್ ನನಗೆ ತುಂಬ ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದು ಇದು ಸೇಮ್ ಸೆವೆನ್ ನೈಂಟಿ ನೈನ್. ಇದು ಇನ್ನೊಂದು ಶರ್ಟ್ ತಗೊಂಡ್ರು. ಇದ್ರ ಪ್ರೈಸ್ ಬಂದು ತೌಸಂಡ್ ಸಿಕ್ಸ್ ನೈಂಟಿ ನೈನ್. ಇದು ಇದು ನಂದೇ ಪ್ಯಾಂಟ್, ಇನ್ನೊಂದು ಸ್ವಲ್ಪ ಐತಲ್ಲ ಅದು. ಇದು ನನ್ನ ಮಗಂದು ಟೀ ಶರ್ಟು. ಇದ್ರ ಪ್ರೈಸ್ ಬಂದು ಫೈವ್ ನೈಂಟಿ ನೈನ್. ಅಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್.